ಆ ತಂದೆ ಮೇಲಿರೋ ಸೆಂಟಿಮೆಂಟ್ ತುಂಬಾ ಕ್ಯಾಚ್ ಆಯ್ತು ನನಗೆ.
Kannada movie start to end ಹೆಂಗೆ ಸ್ಟಾರ್ಟ್ ಆಗ್ಬೇಕು, ಹೆಂಗ್ ಕಟ್ ಆಗ್ಬೇಕು, ಆ ತರ ಆಗಿದೆ.
ಎಂಟರ್ಟೈನ್ಮೆಂಟ್ ಇಂದ, ಜೋಕ್ಸ್ ಇಂದ ಇಟ್ಬಿಟ್ಟು, ಮೆಸೇಜ್ ಇಂದ ಇಟ್ಬಿಟ್ಟು ಎಲ್ಲದೂ ತುಂಬಾ ಚೆನ್ನಾಗಿದೆ.
ಇನ್ನೊಂದು ಏನ್ ಹೇಳಕ್ ಇಷ್ಟಪಡ್ತೀನಿ, ಆಲ್ಫಾ ಮೆನ್ ಅಂದ್ರೆ ಆತರ ಹಿಟ್ ಆಗಿ ಮಾಡಿದ್ದಾರೆ.
ನಿನ್ನ ನೋಡಿದ್ರೇನೆ ಗೊತ್ತಾಗುತ್ತೆ ಗಾಂಚಲಿ ದಿನ ತಲೆವರೆಗೂ ಇದೆ ಅಂತ.
ಒಳ್ಳೆ ಮನ್ಸಿರೋ ಒಂದ್ ಕಾನ್ಸೆಪ್ಟ್. ಆಮೇಲೆ ತಪ್ಪು ತಪ್ಪು ಅಂತ ಒಪ್ಕೋಬೇಕು. ಅವ್ರ ತಂದೆ ತಪ್ಪು ಮಾಡಿದ್ರು, ತಂದೆ ಆನೆ ತಪ್ಪು ಅಂತ ಹೇಳಿ ಒಪ್ಪಿಸಿದ್ರು. ಓಕೆ ಬಿಡ್. ಅದನ್ ಬಿಟ್ರೆ ನೆಕ್ಸ್ಟ್ ಅತಿ ಒಳ್ಳೆಯವ್ರಾಗ್ಬಾರ್ದು. ಅತಿ ಒಳ್ಳೆಯವರಾದ್ರೆ ಎಂತರಾದ್ರೂ ಯೂಸ್ ಮಾಡ್ಕೊಬಿಡ್ತಾರೆ. ಅದನ್ನ ಚೆನ್ನಾಗಿ ಕಾನ್ಸೆಪ್ಟ್ ಅರ್ಥ ಮಾಡ್ಸಿದ್ದಾರೆ. ಯಾವಾಗ ನಮ್ ಲಿಮಿಟ್ ಅಲ್ಲಿ ಆಗಿರ್ಬೇಕು. ಅತಿ ಒಳ್ಳೆಯವರಾದ್ರೆ ಯಾರ ನಮ್ಮವರಾಗ್ಲಿ ಹೊರವರಾಗ್ಲಿ ಚೆನ್ನಾಗಿ ಯೂಸ್ ಮಾಡ್ಕೊಂಡ್ರೆ ಚೆನ್ನಾಗಿ ಹಾಕಿದ್ದಾರೆ. ಕಾರ್ತಿಕ್ ಅವ್ರು ನೆಕ್ಸ್ಟ್ ಲೆವೆಲ್ ಮಾಡಿದ್ರು. ಮತ್ತೆ ಅವ್ರ ತಂದೆ ಪೊಲೀಸ್ ಆಕ್ಟರ್ ಸಖತ್ತಾಗಿ ಮಾಡಿದ್ದಾರೆ. ಹೀರೋ ಫಸ್ಟ್ ಟೈಮ್ ಮಾಡಿದ್ರು, ಫಸ್ಟ್ ಟೈಮ್ ಹೀರೋ ಸಖತ್ತಾಗಿ ಮಾಡಿದ್ರು.
ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಅದರಲ್ಲಿ ಕಾಳಿಯನ ರೋಲ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರು. ಒಳ್ಳೆ ಖಡಕ್ ಆಗಿ ಅವರು ಕೊಡೋ ಡೈಲಾಗ್ಸ್ಗಳು ಎಲ್ಲರಿಗೂ ಭಯ ಹುಟ್ಟಿಸುವಂತ ಡೈಲಾಗ್ಗಳು ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಮೂವಿ, ಎಲ್ಲ ನೋಡೋಂಥ ಮೂವಿ.
ಸಿನಿಮಾ ಚೆನ್ನಾಗಿತ್ತು ಸರ್. ಒಳ್ಳೆ ಫಾದರ್ ಸುಮ್ಮನೆ ಎಮೋಷನಲ್ ಹೆಂಗಿದ್ರು ಕೂಡ ಮತ್ತೆ ಕ್ಯಾರೆಕ್ಟರ್ ಬಗ್ಗೆ ಚೆನ್ನಾಗಿ ತೋರಿಸಿದ್ದಾರೆ. ಸೂಪರ್ ಚೆನ್ನಾಗಿದೆ ಸರ್.
ಅಣ್ಣ, ತುಂಬಾ ಚೆನ್ನಾಗಿದೆ. ಒಂದ್ ಒಳ್ಳೆ ಕಂಟೆಂಟ್ ಇರೋ ಮೂವಿ ಕೊಟ್ಟಿದ್ದಾರೆ. ಡೈರೆಕ್ಟರ್ ಸರ್ thank you ಹೇಳಕ್ ಇಷ್ಟಪಡ್ತೀನಿ. ಹೀರೋ ಸರ್ ತುಂಬಾ ಚೆನ್ನಾಗಿ ಮಾಡಿದ್ರೆ ಆಕ್ಟಿಂಗ್, ಒಳ್ಳೇದಾಗ್ಲಿ.
ಆ ತಂದೆ ಮೇಲಿರೋ ಸೆಂಟಿಮೆಂಟ್ ತುಂಬಾ ಕ್ಯಾಚ್ ಆಯ್ತು ನನಗೆ. ಆಕ್ಚುಲಿ ಅದು ತುಂಬಾ ಡೀಪ್ ಆಗಿ ಕ್ಯಾಚ್ ಆಗಿ ಅದ್ರ ಮೇಲಿರೋದ್ರಿಂದ ಎಲ್ಲರೂ ಬಂದು ನೋಡಕ್ ಇಷ್ಟ.
ಎಲ್ಲಾ ತರದ್ದು ಎಂಟರ್ಟೈನ್ಮೆಂಟ್ ಇಂದ, ಜೋಕ್ಸ್ ಇಂದ ಇಟ್ಬಿಟ್ಟು, ಮೆಸೇಜ್ ಇಂದ ಇಟ್ಬಿಟ್ಟು ಎಲ್ಲದೂ ತುಂಬಾ ಚೆನ್ನಾಗಿದೆ. ಏನಿಲ್ಲ, ಈಗ ವರ್ಡ್ ಆಫ್ ಮೌತ್ ಇಂದ ಜನಕ್ಕೆ ರೀಚ್ ಆಗದೆ ಒಂದಿರೋದು. ದಯವಿಟ್ಟು ಎಲ್ಲ ನೋಡ್ಲೇಬೇಕು. ತುಂಬಾ ಅಂದ್ರೆ ಫಸ್ಟ್ ಟೈಮ್ ಮೂವಿ ಮಾಡಿರೋದಂತ ಏನು ಅನ್ಸ್ತಾ ಇಲ್ಲ. ಯಾವುದಕ್ಕೂ ಏನು ಕಮ್ಮಿ ಇಲ್ಲ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ನೋಡ್ಲೇಬೇಕು ಜನ. ಕಾರ್ತಿಕ್ ಅವರು ನೀವು ನೋಡಿದ್ರೇನೆ ಗೊತ್ತಾಗತ್ತೆ, ಮೂವಿ ಬಂದು ನೋಡ್ಲೇಬೇಕು. ಹೇಳೋದಕ್ಕೆ ಥಿಯೇಟರ್ ಎಕ್ಸ್ಪೀರಿಯನ್ಸೇ ಮಾಡ್ಬೇಕು. OTT ಅಂತೆಲ್ಲ ಕಾಯಂಗಿಲ್ಲ, ಇಲ್ಲೇ ಬಂದು ನೋಡ್ಬೇಕು. ತುಂಬಾ ಚೆನ್ನಾಗಿದೆ.
ಫಸ್ಟ್ ಆಫ್ ಆಲ್ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ ಕನ್ನಡ ಮೂವಿನ ನಾವು ಕನ್ನಡದವರೇ ಬೆಳೆಸ್ಬೇಕು. ಅದರಿಂದ ಎಲ್ಲರೂ ಸಿನಿಮಾ ನೋಡಿ ತುಂಬಾ ಕಷ್ಟಪಟ್ಟಿದ್ದಾರೆ. ಯಾಕಂದ್ರೆ ನಾನು ಅವರು ಸ್ಟಾರ್ಟಿಂಗ್ ಇಂದ ನೋಡಿದ್ದೀನಿ. ಮೂವಿ ಮಾಡೋರು ಒಂದೊಂದು ಹೆಜ್ಜೆಯನ್ನು ನೋಡ್ಕೊಂಡ್ ಬಂದಿದ್ದೀನಿ. ತುಂಬಾ ಕಷ್ಟಪಟ್ಟಿದ್ದಾರೆ. ನಾನು ಮೂವಿ ಬಗ್ಗೆ ಶಾರ್ಟ್ ಆಗಿ ಹೇಳ್ಬೇಕಂದ್ರೆ, ಒಂದ್ ಕಂಪ್ಲೀಟ್ ಮೂವಿ ಇದು. ಕನ್ನಡ ಮೂವಿ ಸ್ಟಾರ್ಟ್ ಟು ಎಂಡ್ ಹೆಂಗೆ ಸ್ಟಾರ್ಟ್ ಆಗ್ಬೇಕು, ಹೆಂಗ್ ಕಟ್ ಆಗ್ಬೇಕು, ಆ ತರ ಆಗಿದೆ. ಸೊ ನಿಮ್ಗೆ ಲವ್ ಆಗಿರ್ಬೋದು, ವೈಲೆನ್ಸ್ ಆಗಿರ್ಬೋದು, ಸೆಂಟಿಮೆಂಟ್ ಆಗಿರ್ಬೋದು, ಎಲ್ಲ ಫಸ್ಟ್ ಕ್ಲಾಸ್ ಆಗಿದೆ. ದಯವಿಟ್ಟು ಥಿಯೇಟರ್ಗೆ ಹೋಗಿ ಕನ್ನಡ ಮೂವಿ ನೋಡಿ. ಇದು ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಮೂವಿ. ಸೊ ಇಷ್ಟ ಹೇಳಕ್ ಇಷ್ಟಪಡ್ತೀನಿ. Thank you so much.
Sir, ನೋಡಿ ನೋಡಿದೆ ಸರ್, ಮೂವಿ ಸಖತ್ತಾಗಿದೆ. ಅದೇ ಮೂವಿ ನೋಡಿದೆ, ಅದೇ ಸೂಪರ್ ಆಗ್ತಿದ್ರಲ್ಲ ಅಂತ ಕ್ಯಾರೆಕ್ಟರ್ ಎಲ್ಲ ಅವ್ರು ಕೊಡ್ಬೇಕು ಇದ್ರೆ ಭಾರಿ ಆಗ್ತದೆ. ಅದೇ ಕಾಂತಾರ ಅಂತ.
ಚೆನ್ನಾಗಿದೆ.
ಅಲ್ಟಿಮೇಟ್ ಆಗಿದೆ. BGM ಅಂತೂ ನೆಕ್ಸ್ಟ್ ಲೆವೆಲ್. ಒಳ್ಳೆ ಯಾವ್ದೋ ಸ್ಟಾರ್ ಹೀರೋ ಮೂವಿಗಳಿಗೆ ಕೊಟ್ಟಿರೋ BGM ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ, ಕನ್ನಡದಲ್ಲಿ ಹೊಸ ಹೀರೋಗಳು ಬರ್ತಾ ಇರ್ಬೇಕು, ಹೊಸ ತರಬೇಕು. ಕನ್ನಡದಲ್ಲಿ ಸ್ಯಾಂಡಲ್ವುಡ್ ಅಲ್ಲಿ ಹೊಸ ಅಲೆ ಎಬ್ಬಿಸ್ತಾ ಇರ್ಬೇಕು.
First of all, the wonderful movie in Sandalwood industry. ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಕನ್ನಡದಲ್ಲಿ ಮಾಡ್ರೆ ಕನ್ನಡ ಬೆಳೆಸಿ, ಕನ್ನಡ ಮಾಡಿ ಅಂದ್ರೆ ಥಿಯೇಟರ್ ಅಲ್ಲಿ ಹೋಗಿ ನೋಡೋದು ಮೂವಿ ಇದು. ಫೋನ್ ಅಲ್ಲಿ ನೋಡೋಕೆ ಇದು ಹೋಗ್ಬೇಡಿ. ಇನ್ನೊಂದ್ ಏನ್ ಹೇಳಕ್ ಇಷ್ಟಪಡ್ತೀನಿ, ಆಲ್ಫಾ ಮೆನ್ ಅಂದ್ರೆ ಆತರ ಹಿಟ್ ಆಗಿ ಮಾಡಿದ್ದಾರೆ.
ಫಿಲಂ ತುಂಬಾ ಚೆನ್ನಾಗಿ ಬಂದಿದೆ, ನೋಡಿ ಎಲ್ಲಾರು. ಆಮೇಲೆ ಹೀರೋನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಬಾಲು ನಾಗೇಂದ್ರ ಅವರು ಸಖತ್ತಾಗಿ ಮಾಡಿದ್ದಾರೆ. ಅದು ಕಾಳಿ ಕ್ಯಾರೆಕ್ಟರ್ ಇದೆ, ಅದು ತುಂಬಾ ಚೆನ್ನಾಗಿ ಬಂದಿದೆ, ನೋಡಿ ಎಲ್ಲರೂ ಕುತ್ಕೊಂಡು ನೋಡಿ.